ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಎಷ್ಟು ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ, 23ನೇ ಕಂತಿನ ಹಣ ಅಂದರೆ ಯಾವ ತಿಂಗಳ ಹಣ, 24ನೇ ಕಂತಿನ ಹಣ ಅಂದರೆ ಯಾವ ತಿಂಗಳ ಹಣ, 25ನೇ ಕಂತಿನ ಹಣ ಅಂದರೆ ಯಾವ ತಿಂಗಳ ಹಣ, ಯಾವ ಗೃಹಲಕ್ಷ್ಮಿಯರಿಗೂ ಕೂಡ ಗೊತ್ತಿಲ್ಲ. ಆದರೆ ದುಡ್ಡಾದರೂ ಈಗ ಸರ್ಕಾರ ಯಾವಾಗ ರಿಲೀಸ್ ಮಾಡ್ತಾ ಇದೆ, ಇಷ್ಟು ಕಂತುಗಳನ್ನು ಬಿಡುಗಡೆ ಮಾಡೋದಾದರೂ ಯಾವಾಗ, ಇದರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಸ್ಪಷ್ಟನೆ ಆದರೂ ಏನು? ಈಗ ಸತತವಾಗಿ ನಾವು ದುಡ್ಡನ್ನು ಕೊಡ್ತೇವೆ ಅನ್ನುವಂತಹ ಆಶ್ವಾಸನೆಯನ್ನು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ಬರೀ ಆಶ್ವಾಸನೆ ಮಾತ್ರನಾ, ದುಡ್ಡನ್ನು ರಿಲೀಸ್ ಮಾಡ್ತಾರಾ? ಹಾಗಾದರೆ ಈಗ ದುಡ್ಡು ಯಾವ ಮಟ್ಟಕ್ಕೆ ಬಂದಿದೆ, ಏನೇನು ಪ್ರೊಸೆಸರ್ ಈಗ ಆಗಿದೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ದುಡ್ಡು ಯಾವ ರೀತಿಯಾಗಿ ಪ್ರೊಸೆಸರ್ ಸೈಕಲ್ ಥರ ವರ್ಕ್ ಆಗತ್ತೆ, ಪ್ರತಿ ತಿಂಗಳ ದುಡ್ಡನ್ನು ಯಾವಾಗ ಕೊಡ್ತಾರೆ, ಅದು ಯಾವ ರೀತಿಯಾಗಿ ವರ್ಕ್ ಆಗ್ತದೆ, ಪ್ರತಿಯೊಂದು ಡೀಟೇಲ್ಸನ್ನು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ವಿಷಯ, ಯಾಕಂದರೆ ನಿಮ್ಮ ಖಾತೆಗಳಿಗೆ ದುಡ್ಡು ಬರಬೇಕಂದ್ರೆ ಈ ಒಂದು ವಿಡಿಯೋನ ನೀವು ನೋಡೋದು ಅತಿ ಅವಶ್ಯಕವಾಗಿದೆ. ಸೊ ಹಾಗಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಟ್ಟಾರೆಯಾಗಿ 23, 24, 25ನೇ ಕಂತಿನ ಹಣ ಪೆಂಡಿಂಗ್ ಉಳಿದಿದೆ. ಅದು ಹೇಗಪ್ಪ, ಯಾವ ತಿಂಗಳ ಹಣ ಅಂತ ನಾವು ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಇಲ್ಲಿ ನಿಮಗೆ ಜುಲೈ ತಿಂಗಳ ಹಣದವರೆಗೂ ಕೂಡ ದುಡ್ಡು ಜಮಾ ಆಗಿದೆ. ಅಂದರೆ ಜುಲೈ ತಿಂಗಳಂದರೆ ಅನ್ಕೊಂಡ್ಬಿಡಿ 22ನೇ ಕಂತಿನ ಹಣ ಅದು ಕ್ಲಿಯರ್ ಆಗಿದೆ. ದಸರಾ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ ರಿಲೀಸ್ ಮಾಡ್ತಾ ಇದೀವಿ ಅಂತ ಬರೀ ಆಶ್ವಾಸನೆ ಕೊಡೋದು ಮಾತ್ರ ಆಯಿತು, ಆದರೆ ದುಡ್ಡನ್ನು ರಿಲೀಸ್ ಮಾಡಲೇ ಇಲ್ಲ. ಕೆಲವೊಂದಿಷ್ಟು ದಿನಗಳಲ್ಲಿ ಟ್ರಯಲ್ ನಡೆಯುತ್ತೆ ಅಂತ ಅಂದರು, ಆದರೆ ಅದನ್ನು ಕೂಡ ನಡೆಸಲಿಲ್ಲ. ಆದರೆ ಒಟ್ಟಾರೆಯಾಗಿ ಈಗ ಆಗಸ್ಟ್ ತಿಂಗಳದಂದರೆ 23ನೇ ಕಂತಿನ ಹಣ, ಸೆಪ್ಟೆಂಬರ್ ತಿಂಗಳಪ್ಪ ಅಂದರೆ 24ನೇ ಕಂತಿನ ಹಣ, ಅಕ್ಟೋಬರ್ ತಿಂಗಳಂದರೆ 25ನೇ ಕಂತಿನ ಹಣ, ಇನ್ನು ನವೆಂಬರ್ ತಿಂಗಳದ್ದು ಬಂದುಬಿಟ್ರೆ 26ನೇ ಕಂತಿನ ಹಣ. ನವೆಂಬರ್ ತಿಂಗಳದ್ದು ಜಮಾ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಸರ್ಕಾರವೇ ತಿಳಿಸ್ಬಿಟ್ಟಿದೆ, ಅಂದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿಬಿಟ್ಟಿದ್ದಾರೆ, ನಾವು ಸರ್ಕಾರಿ ನೌಕರಸ್ಥರ ವೇತನವನ್ನು ಯಾವ ರೀತಿಯಾಗಿ ಜಮಾ ಮಾಡ್ತೀವಿ ಹಾಗೆ ಇದನ್ನು ಕೂಡ ಜಮಾ ಮಾಡ್ತೀವಿ ಅಂತ ಹೇಳಿದರು. ಹಾಗಾದರೆ ಯಾವ ರೀತಿಯಾಗಿ ಪ್ರೊಸೆಸರ್ ಇರತ್ತಂದರೆ, ಈಗ ಸರ್ಕಾರಿ ನೌಕರಸ್ಥರು ಯಾವ ರೀತಿಯಾಗಿ ದುಡಿತಾರೆ, ಅಕ್ಟೋಬರ್ ತಿಂಗಳಲ್ಲಿ ಪೂರ್ತಿಯಾಗಿ ದುಡಿಮೆ ಮಾಡಿದ್ರು, ಅದನ್ನು ನವೆಂಬರ್ನಲ್ಲಿ ವೇತನವನ್ನು ಪಡ್ಕೊಂಡ್ರು. ಇನ್ನು ನವೆಂಬರ್ನಲ್ಲಿ ಪೂರ್ತಿಯಾಗಿ ದುಡಿಮೆ ಮಾಡಿದ್ರೆ ಡಿಸೆಂಬರ್ನಲ್ಲಿ ಪಡಿತಾರೆ, ಡಿಸೆಂಬರ್ನಲ್ಲಿ ಪೂರ್ತಿಯಾಗಿ ದುಡಿದ್ರೆ ಜನವರಿನಲ್ಲಿ ಮುಂದಿನ ವರ್ಷದಲ್ಲಿ ಪಡಿತಾರೆ. ಈ ರೀತಿಯಾಗಿ ಒಂದು ತಿಂಗಳ ಹಣವನ್ನು ಇನ್ನೊಂದು ತಿಂಗಳಲ್ಲಿ, ಒಂದು ತಿಂಗಳ ವೇತನವನ್ನು ಇನ್ನೊಂದು ತಿಂಗಳಲ್ಲಿ ಪಡ್ಕೊಳ್ತಾ ಹೋಗ್ತಾರೆ. ಆಯಾ ಸರ್ಕಾರಿ ನೌಕರಸ್ಥರಿಗೆ ಇದು ಗೊತ್ತಿರುತ್ತೆ, ನೀವು ಗಮನದಲ್ಲಿ ಹರಿಸ್ಕೊಂಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಇನ್ನು ಸ್ನೇಹಿತರೆ, ಇದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಹಾಗಾಗಿ ಈ ನವೆಂಬರ್ ತಿಂಗಳದು ಡಿಸೆಂಬರ್ನಲ್ಲಿ ಬರುತ್ತೆ. ಇನ್ನು ನಮಗೆ ಬರಬೇಕಾಗಿರ್ತಕ್ಕಂಥದ್ದು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳ ಹಣ. ಟೋಟಲ್ 3 ತಿಂಗಳ ಹಣ, 23, 24, 25ನೇ ಕಂತಿನ ಹಣ ಬರಬೇಕಾಗಿದ್ದು ಸುಮಾರು 6,000 ದುಡ್ಡಾದರೂ ಬರಬೇಕಾಗಿದೆ. ಇನ್ನು ಇದರ ಪೈಕಿ ನಾವು 2 ತಿಂಗಳ ಹಣ ಆದರೂ ಸತತವಾಗಿ ಬಿಡುಗಡೆ ಮಾಡ್ತೀವಿ ಅನ್ನುವಂತಹ ಮಾಹಿತಿಯನ್ನು ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ಇಲ್ಲಿ ಪ್ರೊಸೆಸರ್ ಹೇಗಿರುತ್ತೆ ಅಂತ ನೋಡೋದಾದರೆ, ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಬರಬೇಕಂದ್ರೆ ಮೊದಲು ಹಣಕಾಸು ಇಲಾಖೆಗೆ ಒಂದು ಸೂಚನೆಯನ್ನ, ಒಂದು ನೋಟಿಸ್ ಕೂಡ ಕಳಿಸ್ಬೇಕಾಗತ್ತೆ. ಹೀಗೆ ಈ ರೀತಿ ನಮಗೆ ದುಡ್ಡು ಬೇಕಾಗಿದೆ, ಈ ಕಂತಿನಲ್ಲಿ ದುಡ್ಡನ್ನು ನಾವು ಜಮಾ ಮಾಡಬೇಕಾಗಿದೆ, ಈಗ ಇದರಲ್ಲಿ ದುಡ್ಡು ಹಾಕಿ ಅಂತ ಕೇಳಿದಾಗ ಬರೀ ಬಾಯಿ ಮಾತಲೇ ಅಲ್ಲ, CM ಅವರು ಆರ್ಡರ್ ಕೊಡಬೇಕು, ಅದಕ್ಕೆ ನೋಟಿಸ್ ಕೂಡ ಕಳಿಸ್ಬೇಕು. ಹಾಗಾಗಿ ಹಣಕಾಸು ಇಲಾಖೆಯಿಂದ ದುಡ್ಡು ಹೊಂದಾಣಿಕೆ ಮಾಡಬೇಕು. ಈ ಸಂದರ್ಭದಲ್ಲಿ ಹೊಂದಾಣಿಕೆ ಮಾಡಲೇಬೇಕು, ಅದನ್ನು ಬಿಟ್ಟು ಬೇರೆ ಆಪ್ಷನ್ ಇಲ್ಲ. ಯಾಕಂದ್ರೆ ನಿಮಗೆ ಗೊತ್ತಿದೆ, ಈಗ ಯಾವ ವಿದ್ಯಾರ್ಥಿಗಳಿಗೂ ಕೂಡ ಸ್ಕಾಲರ್ಶಿಪ್ ಹೋಗ್ತಾ ಇಲ್ಲ, ಯಾವ ಲೇಬರ್ ಕಾರ್ಡ್ನಲ್ಲಿ ಕೂಡ ದುಡ್ಡು ಹೋಗ್ತಾ ಇಲ್ಲ. ಈಗ ಬೇರೆ ಬೇರೆ ಸ್ಕೀಮ್ಸ್ಗಳನ್ನು ಬಿಟ್ಟು ಬರೀ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಸಾಲ್ತಾ ಇಲ್ಲ, ಇನ್ನು ಬೇರೆ ಬೇರೆ ಸ್ಕೀಮ್ಸ್ಗಳಲ್ಲಿ ಯಾರಿಗೆ ದುಡ್ಡು ಹೋಗುತ್ತೆ? ಹಾಗಾಗಿ ಈಗ ಹಣವನ್ನು ಹೊಂದಾಣಿಕೆ ಮಾಡಬೇಕಾಗಿದೆ. ದುಡ್ಡಿನ ಇಲ್ಲ ಬರೆ ಬಿದ್ದಿರ್ತಕ್ಕಂಥದ್ದು, ಸರ್ಕಾರ ಆರ್ಥಿಕ ಹೊರೆ ಹೊತ್ಕೊಂಡಿದೆ, ಸಾಲ ಸೂಲಗಳನ್ನು ಮಾಡಿಕೊಂಡಿದೆ ಅಂತ ಜನರೇ ಮಾತಾಡ್ತಾರೆ. ಇಲ್ಲಿ ಸಾಕಷ್ಟು ಕಡೆ ನೀವು ನೋಡಿರ್ತೀರಿ, ಕೇಳಿರ್ತೀರಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಇದೇ ಮಾಹಿತಿ ಇರುತ್ತೆ. ಇನ್ನು ಹಾಗಾಗಿ ಹಣವನ್ನು ಹೊಂದಾಣಿಕೆ ಮಾಡಿ ಹಣಕಾಸು ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹತ್ರ ಕಳಿಸಿದ್ರೆ ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸುಮಾರು 35 ತಾಲೂಕು ಗ್ರಾಮ ಪಂಚಾಯತಿಗಳಿಗೆ ಕಳಿಸುತ್ತೆ. ಅದು ಹೊಸದಾಗಿ ಪ್ರೊಸೆಸರ್ನ ಇಟ್ಕೊಂಡಿರ್ತಕ್ಕಂಥದ್ದು 16ನೇ ಕಂತಿನಲ್ಲಿ. ಅಲ್ಲಿ ಗ್ರಾಮ ಪಂಚಾಯತಿಗಳಿಗೆ ಹೋಗಿ ಏನು ಪ್ರೊಸೆಸರ್ ಇರುತ್ತೋ ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಅಲ್ಲಿಂದ DBT ಟ್ರೆಸರಿಗೆ ಪುಷ್ ಆಗಿ ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ಮೊದಲು ಟ್ರಯಲ್ ನಡೆಯುತ್ತೆ. ಏನಾದರೂ ತಾಂತ್ರಿಕ ದೋಷ ಆಗುತ್ತಾ ಅನ್ನುವಂಥದ್ದನ್ನು ಕಂಡು ಹಿಡಿಲಿಕ್ಕೆ ಟ್ರಯಲ್ ನಡೆಯುತ್ತೆ. ಟ್ರಯಲ್ನಲ್ಲಿ ಏನೇ ತಾಂತ್ರಿಕ ದೋಷ ಕಂಡು ಬಂದರೆ ಮತ್ತೆ ಕೆಲವೊಂದಿಷ್ಟು ದಿನ ಲೇಟ್ ಆಗಿ ದುಡ್ಡು ಜಮಾ ಆಗುತ್ತೆ. ಅಲ್ಲಿ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ನಿಮ್ಮ ಖಾತೆಗಳಿಗೆ ನೇರವಾಗಿ ಬರುತ್ತೆ. ಹಾಗಾಗಿ ಈಗ 23ನೇ ಕಂತಿನಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಇನ್ನು ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗುವಂಥದ್ದು ನೇರವಾಗಿ. ಸೊ ಹಾಗಾಗಿ ಈಗ 23ನೇ ಕಂತಿನ ಹಣವನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಸುಮಾರು 2500 ಕೋಟಿ ಫಂಡ್ ಆದರೂ ರಿಲೀಸ್ ಮಾಡ್ಕೊಂಡಾಗಿದೆ. ಸತತವಾಗಿ ದುಡ್ಡನ್ನು ಜಮಾ ಮಾಡ್ತೀವಂತ ಹೇಳಿದ್ದಾರೆ. ಹಾಗಾಗಿ 23, 24ನೇ ಕಂತಿನ ಹಣ ಇದೇ ನವೆಂಬರ್ನಲ್ಲಿ ಬರುವಂತಹ ಸಾಧ್ಯತೆ ಕೂಡ ಇದೆ. ಆದರೆ ಸರ್ಕಾರ ಮನಸ್ಸು ಮಾಡಬೇಕಾಗಿದೆ, ಬೇಗ ಬೇಗ ದುಡ್ಡನ್ನು ಜಮಾ ಮಾಡಬೇಕಾಗಿದೆ. ಎರಡು ಕಂತುಗಳನ್ನು ಬಿಡುಗಡೆ ಮಾಡಬೇಕಂದ್ರೆ ಸುಮಾರು 5,000 ಕೋಟಿ ದುಡ್ಡು ಬೇಕು. ಈಗ ಸದ್ಯಕ್ಕೆ 2,500 ಕೋಟಿ ಫಂಡನ್ನು ರಿಲೀಸ್ ಮಾಡ್ಕೊಂಡಾಗಿದೆ. ಇದನ್ನು ಮೊದಲು ಕ್ಲಿಯರ್ ಮಾಡಿ ತದನಂತರ ಮತ್ತೆ 2,500 ಕೋಟಿ ಫಂಡನ್ನು ರಿಲೀಸ್ ಮಾಡ್ಕೊಳ್ಳಾಗತ್ತೆ, ಓಕೆನಾ? ಸೊ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಕೊಡಬೇಕಾಗಿತ್ತು. ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ನಿಮ್ಮ ದುಡ್ಡನ್ನು ನಾವು ಕೊಡ್ತೇವೆ ಅನ್ನುವಂತಹ ಆಶ್ವಾಸನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಅಂದರೆ ಯಾವುದೇ ಕಂತುಗಳನ್ನು ಮಿಸ್ ಮಾಡೋದಿಲ್ಲ, ಪ್ರತಿಯೊಂದು ಕಂತುಗಳನ್ನು, ಹಿಂದಿನ ಕಂತುಗಳನ್ನು ಮೊದಲು ಜಮಾ ಮಾಡಿ ತದನಂತರ ಉಳಿದ ಕಂತುಗಳನ್ನು ಕ್ಲಿಯರ್ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಈ ವಿಷಯವನ್ನು ನಾನು ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.